Feriferal ring road ಈಗ ಬರ್ತಾ ಇದೆ. ಈಗಾಗಲೇ ನಂದಿ ಕಾರ್ಯ ಕಾರಿಡಾರ್ ಯೋಜನೆ ಸರ್ಕಾರ ಮಾಡಿದೆ. ಅದನ್ನೇ ಅವರು ಡೆವಲಪ್ ಮಾಡಿ ಇನ್ನು ಬೇರೆ ತರದ ಲಿಂಕ್ಸ್ನ ಮಾಡ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಬಟ್ ಇದು ಏನಂತ ಇಲ್ಲಿ ಇಲ್ಲಿ ಎರಡ್ ಸಾವಿರದ ಐದು ಮತ್ತೆ ಆರರಲ್ಲಿ ನೋಟಿಫಿಕೇಶನ್ ಆಯ್ತು. ನೋಟಿಫಿಕೇಶನ್ ಆಗಿ ಇಪ್ಪತ್ತು ವರ್ಷ ಸುಮ್ಮನೆ ಇದ್ಬಿಟ್ಟು ಈಗ ಸೆಕೆಂಡ್ ಈಗ ಇಪ್ಪತ್ತು ವರ್ಷ ಆದ ನಂತರ ಈಗ ಬಂದ್ರೆ ಎಲ್ಲರೂ ಮನೆಗಳು ಕಟ್ಕೊಂಡಿರೋರು, ಅಲ್ಲಿ ವಾಸ ಮಾಡ್ತಕ್ಕಂಥ ಜನ ಎಲ್ಲರೂ ಕೂಡ ಬಡವರು, ಗಾರ್ಮೆಂಟ್ಸ್ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು, ಮನೆ ಕೆಲಸ ಮಾಡುವಂತ ಅಂತ ಜನ ಅಲ್ಲಿ ವಾಸ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ಅದರಲ್ಲೂ ನೈಂಟಿ ನೈನ್ ಪರ್ಸೆಂಟ್ ಎಸ್ ಸಿಗಳಿರ್ತಕ್ಕಂಥದ್ದು. ಈ ಊರು ಹೋದ್ರೆ ಅವರು ಇಡೀ ಬದುಕನ್ನಲ್ಲಿ ಕಟ್ಕೊಂಡಿರ್ತಾರೆ. ಮನೆಗಳಲ್ಲಿ ಕಟ್ ಮನೆಗಳು ಒಂದೇ ಇಲ್ಲ, ಈ ಕೆಲಸ ಆಗಿರ್ಬೋದು ಅಥವಾ ಮಕ್ಕಳ ಎಜುಕೇಶನ್ ಆಗಿರ್ಬೋದು ಅಥವಾ ಏನಲ್ಲಿ ರೂಪಿಸ್ಕೊಂಡಿರ್ತಾರೆ, ಎಂಟೈರ್ ಬದುಕನ್ನ ನಾಶ ಮಾಡ್ತಕ್ಕಂಥ ಕೆಲಸನ ಇವತ್ತು ಸರ್ಕಾರ ಮಾಡೋಕ್ಕೆ ಮುಂದೋಗಿದೆ. ಸೊ ಈ ಕೆಲಸ ಮಾಡೋದ್ರಿಂದ ಜನ ಇನ್ನೂ ತೀವ್ರವಾಗಿ ಎಚ್ಚೆತ್ಕೊಂಡು ಹೋರಾಟ ಮಾಡುವಂತ ಒಂದು ದಿಕ್ಕಿಗೆ ಹೋಗ್ತಾರೆ. ಇವತ್ತು ಈ ಪೆರಿಫರಲ್ ರಿಂಗ್ ರೋಡ್ ಏನ್ ಬೆಂಗಳೂರು ಕಾರಿಡಾರ್ ಯೋಜನೆ ಮಾಡಕ್ಕೆ ಇವರು ಹೊರಟಿದ್ದಾರೆ. ಈಗ ನಂದಿ ಕಾರಿಡಾರ್ ಯೋಜನೆ ಮಾಡಿರ್ತಕ್ಕಂಥದ್ದು ಕೂಡ ಇತರ ರಾಜ್ಯಗಳ ಒಂದು ಏನು ಅವರ ಬಿಸ್ನೆಸ್ಗೆ ಯಾರು ಹೆಚ್ಚಿನ ಹಣವಂತರಿರ್ತಾರೆ, ಶ್ರೀಮಂತರಿರ್ತಾರೆ, ಏನ್ ಬಿಸ್ನೆಸ್ ಮಾಡ್ತಾರೆ ಅವ್ರಿಗೆ ಉಪಯೋಗ ಆಗುವಂತ ಒಂದು ಕೆಲಸನ ಇವತ್ತು ಮಾಡಿದೆ. ಅದು ಮಾ ಅದಕ್ಕೂ ಕೂಡ ಎಷ್ಟೋ ಜನ ವಿರೋಧ ಮಾಡಿದ್ರು ರೈತರು, ಆದ್ರೂ ಅದನ್ನ ಲೆಕ್ಕಕ್ಕೆ ಇಟ್ಕೊಳ್ಳದೆ ಕಾರಿಡಾರ್ ಯೋಜನೆನ ರೂಪಿಸಿದ್ರು. ಸರಿ, ಈಗ ಆ ಒಂದು ಕಾರಿಡಾರ್ ಯೋಜನೆ ಇರುವಾಗ್ಲೇನೆ ಈಗ ಬಿ ಡಿ ಹೊರಟಿರ್ತಕ್ಕಂಥ ಒಂದು ಈ ಏನು ಬ್ಯಾಂಗ್ಳೂರ್ ಕಾರಿಡಾರ್ ಯೋಜನೆ ಇದು ನೆಸಿಟಿನೇ ಇಲ್ಲ. ಈಗಾಗಲೇ ಬಿ ಡಿ ಲೇಔಟ್ಗಳು ಸಾಕಷ್ಟು ಡೆವಲಪ್ಮೆಂಟ್ ಮಾಡಿ ಅದನ್ನೇ ಯಾರು ಅಲ್ಲಿ ಮನೆಗಳು ಕಟ್ಕೊಂಡು ವಾಸ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿನ ನಿರ್ಮಾಣ ಮಾಡಿದೆ ಬಿ ಡಿ ಎ. ಆದ್ರೆ ರೆವಿನ್ಯೂ ಇದ್ದಲ್ಲಿ ಯಾಕೆ ಜನ ಹೋಗಿದ್ದಾರೆ ಅಂತ ಹೇಳಿದ್ರೆ, ಜನ ಇರ್ತಕ್ಕಂಥವ್ರು ಬಡವರು, ರೆವಿನ್ಯೂನಲ್ಲಿ ಕಡಿಮೆ ರೇಟಿಗೆ ಸೈಟ್ ಸಿಕ್ಕಿದೆ, ಮತ್ತೆ ಅಲ್ಲಿ ತಗೊಂಡು ಮನೆಗಳು ಕಟ್ಕೊಂಡು ಜೀವನನ ರೂಪಿಸ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. ಈಗ ಆ ಒಂದು ಬದುಕನ್ನ ನಾಶಗೊಳಿಸೋಕೆ ಸರ್ಕಾರ ಹೊರಟಿರೋದು, ಬಿ ಡಿ ಎ ಹೊರಟಿರೋದು ಎಷ್ಟು ಮಟ್ಟಿಗೆ ಸರಿ ಇದೆ? ಈಗ ಬಿ ಡಿ ಎ ಉದ್ದೇಶ ಏನಂದ್ರೆ, ಈ ಟೋಲ್ಗೇನು ಅವರು ಟೋಲನ್ನು ಕೂಡ ಕಲೆಕ್ಟ್ ಮಾಡಲ್ಲ. ಈಗ ಅಂತರ ಅಂತಾರಾಜ್ಯ ಏನು ಇದು ನಡೀತಿದೆ ವಹಿವಾಟು, ಅದಕ್ಕೆ ಇವರು ಟೋಲು ಕೂಡ ಸಹ ಕಲೆಕ್ಟ್ ಮಾಡಲ್ಲ. ಆದ್ರೆ ಅದು ಸುತ್ತಮುತ್ತ ಇರ್ತಕ್ಕಂಥದ್ದನ್ನ ಡೌನ್ ಟೌನ್ಶಿಪ್ ಮಾಡಿ ಅಲ್ಲಿರ್ತಕ್ಕಂಥದ್ದನ್ನ ಬಿ ಡಿ ಲೇಔಟ್ಗಳನ್ನ ಮಾಡಬೇಕು ಅಂತ ಒಂದು ಹುನ್ನಾರ ಏನು ಬಿ ಡಿ ಎದಿದೆ, ಅದನ್ನ ನಿಜವಾಗ್ಲೂ ಖಂಡನೆ ಆದಂತ ಒಂದು ವಿಷಯ. ಯಾಕಂತ ಹೇಳಿದ್ರೆ ಈಗಾಗಲೇ ಬಿ ಡಿ ಲೇಔಟ್ ಸಾಕಷ್ಟು ಇದ್ರೂ ಕೂಡ ಅದನ್ನ ಏನು ಮಾಡಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ. ಅಂತದ್ರಲ್ಲಿ ತಿರ್ಗಾ ಈಗ ಟೌನ್ಶಿಪ್ ಮಾಡಿ, ತಿರ್ಗಾ ಡೆವಲಪ್ ಮಾಡಿ, ಜನರ ಹತ್ರ ದೊಡ್ಡ ವಸೂಲಿ ಮಾಡಿ ಮಾಡಿ ಈ ರೋಡ್ ಮಾಡಿ ಇದನ್ನೆಲ್ಲ ಮಾಡೋದ್ರ ಬದಲು ಜನರ ಬದುಕನ್ನ ಕಡೆಗೆ ಒಂದಷ್ಟು ಗಮನ ಹರಿಸ್ಬೇಕಾಗುತ್ತೆ. ಜನರಿಗೆ ಒಂದಷ್ಟು ಬದುಕು ಏನು ರೂಪಿಸ್ಕೊಂಡಿದ್ದಾರೆ ಅದ್ರ ಕಡೆ ಕೂಡ ಸರ್ಕಾರ ಗಮನ ಹರಿಸಬೇಕು. ಇಪ್ಪತ್ತು ದಶಕಗಳ ನಂತರ ಈಗ ಬಂದಿರತಕ್ಕಂಥ ಸಾವಿರಾರು ಮನೆ, ಅರವತ್ತು ಸಾವಿರ ಮನೆಗಳು ಇವತ್ತು ಹೋಗುತ್ತೆ ಅಂತ ಹೇಳಿದ್ರೆ ಅದೆಲ್ಲರೂ ಮಧ್ಯಮ ವರ್ಗದವರು ಮತ್ತೆ ಬಡ ಬಡ ಜನರ ಜೀವನನ ಹಾಳು ಮಾಡ್ತಕ್ಕಂಥ ಕೆಲಸನ ಇವತ್ತು ಸರ್ಕಾರ ಮಾಡಕ್ ಹೊರಟಿದೆ. ಆದ್ರೆ ಈ ಸರ್ಕಾರ ಬಂದಿದೆ ಇವತ್ತು ಮಧ್ಯಮ ವರ್ಗದವರಿಂದ ಮತ್ತೆ ಎಸ್ ಸಿ ಎಸ್ ಟಿಗಳಿಂದ ಅದು ಬಡವರಿಂದ ಬಂದಿರತಕ್ಕಂಥ ಸರ್ಕಾರ. ಇವತ್ತು ಅವ್ರ ಜೀವನದ ಬಗ್ಗೆ ಸರ್ಕಾರ ಯೋಚನೆ ಮಾಡ್ತೀರಾ ಇಂಥ ಒಂದು ನಿರ್ಣಯ ತಗೊಳ್ತಕ್ಕಂಥದ್ದು ಬಹಳ ದುರ ದುರದೃಷ್ಟವಾಗಿರ್ತಕ್ಕಂಥದ್ದು. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದೀವಿ. ಮತ್ತೆ ಏನ್ ಇವತ್ತು ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಅವ್ರಿಗೂ ಮನವಿ ಮಾಡ್ತಾ ಇದೀವಿ, ಇದನ್ನ ಕೂಡಲೇ ಕೈ ಬಿಡ್ಲಿ ಅಥವಾ ಡೆವಲಪ್ ಮಾಡಲೇಬೇಕು ಅನ್ನುವಂಥ ಅನಿವಾರ್ಯ ಇದ್ರೆ ಅವರಿಗೆ, ಅಥವಾ ಇದರಿಂದ ಅಂತಾರಾಷ್ಟ್ರ ಅಂತರ್ರಾಜ್ಯಗಳಿಗೂ ಇವ್ರಿಗೆ ಏನೋ ಒಂದು ಸಂಬಂಧ ಇದೆ ಅಥವಾ ಏನೋ ಒಂದು ಇದನ್ನ ವಹಿವಾಟುಗಳನ್ನ ಬೆಳೆಸ್ಕೋಬೇಕು ಅನ್ನೋದೇ ಆದ್ರೆ ಅವ್ರು ಖಾಲಿ ಇರ್ತಕ್ಕಂಥ ಪ್ರದೇಶನ ಗುರುತಿಸಲಿ, ಅದನ್ನ ಪ್ಲಾನಿಂಗ್ ಇವ್ರು ಪ್ಲಾನಿಂಗ್ ಕಮಿಷನ್ ಕೊಡ್ಲಿ, ಪ್ಲಾನಿಂಗ್ ಮಾಡಿ ಪ್ಲಾನಿಂಗ್ ರೂಪಿಸ್ಕೊಡ್ಲಿ, ಅವರು ಮಾಡ್ಲಿ, ಬೇಡ ಅಂತ ನಾವು ಹೇಳಲ್ಲ. ಆದ್ರೆ ಜನರು ಮನೆಗಳನ್ನ ಹೊಡೆದು ಕಟ್ಟೋದ್ರೆ ಅಲ್ಲಿರ್ತಕ್ಕಂಥ ಎಲ್ಲ ಕೂಲಿ ಮಾಡ್ಕೊಂಡು ಕಟ್ಟಿರ್ತಕ್ಕಂಥ ಮನೆಗಳು ಅವ್ರು ಎಲ್ಲಿ ಹೋಗ್ಬೇಕು? ಮತ್ತೆ ಈಗ ಓಕೆ ಕಾಂಪೋಸಿಷನ್ ಕೊಡ್ತಾರೆ ಅನ್ನೋದೇ ಆದ್ರೆ ಇವ್ರದ್ದು ಕಾಂಪೋಸಿಷನ್ ತಗೊಂಡು ಅವ್ರ ಎಂಟೈರ್ ಬದುಕನ್ನ ಎಲ್ಲಿ ರೂಪಿಸ್ಕೊಳಕ್ ಸಾಧ್ಯ ಆಗುತ್ತೆ? ಮಕ್ಳ ಎಜುಕೇಶನ್ ಹೋಗುತ್ತೆ, ಅಲ್ಲೇ ಕೆಲಸಗಳನ್ನ ರೂಪಿಸ್ಕೊಂಡಿರ್ತಾರೆ, ಎಲ್ಲ ಕೂಲಿ ಕೆಲಸ ಮಾಡತಕ್ಕಂಥವ್ರು, ಮತ್ತೆ ರೈತರು ಸಣ್ಣ ಪುಟ್ಟ ಹಸುಗಳನ್ನ ಇಟ್ಕೊಂಡು ಸಾಕೊಂಡು ಜೀವನ ಮಾಡ್ತಕ್ಕಂಥವ್ರು. ಸೊ ಅವರು ಮತ್ತೆ ಹೋಗಿ ಆ ಹಸುಗಳನ್ನ ಇನ್ನೊಂದ್ ಕಡೆ ಕಟ್ಕೊಂಡು ಇದೆಲ್ಲ ಹೆಂಗಿರುತ್ತೆ ಅಂತ ಹೇಳಿದ್ರೆ ಬರೀ ಒಂದು ಮನೆ ಕಳ್ಕೊಳ್ಳೋ ವಾಸ್ತವ ಸ್ಥಿತಿ ಅಲ್ಲ, ಅದು ಒಂದು ಎಂಟೈರ್ ಬದುಕಿನ ಪ್ರಶ್ನೆ ಆಗಿದೆ. ಹಂಗಾಗಿ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇದು ಮಾಧ್ಯಮ ಮಿತ್ರರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿ ಇದನ್ನ ಸರ್ಕಾರದ ಗಮನ ಸೆಳಿಬೇಕು. ಅವರು ಇದನ್ನ ನಿಲ್ಲಿಸೋ ನಿಟ್ಟಿನಲ್ಲಿ ನೀವು ನಾವು ಕೈ ಜೋಡಿಸಿ ಹೋರಾಟ ಮಾಡಬೇಕು ಅಂತ ಹೇಳ್ತಾ, ಸರ್ಕಾರ ಏನಾದ್ರೂ ಇದನ್ನ ಜನರಿಗೆ ತೊಂದರೆ ಕೊಟ್ಟಿದ್ದೆ ಆದ್ರೆ ಉಗ್ರವಾದ ಹೋರಾಟನ ಕೂಡ ರೂಪಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.